ಎಷ್ಟೊಂದು ಜನ YouTube ಲ್ಲಿ ವಿಡಿಯೋ ಮಾಡೋರಿದ್ದಾರೆ, ಎಷ್ಟೊಂದು ಜನ Instagram ಲ್ಲಿ, Facebook, ಇನ್ನೂ ಬೇರೆ ಬೇರೆ ಪ್ಲ್ಯಾಟ್ಫಾರ್ಮಲ್ಲೆಲ್ಲ ವಿಡಿಯೋ ಮಾಡೋರು ತುಂಬ ಜನ ಇದ್ದಾರೆ. ಅಂದರೆ ಇನ್ಫ್ಲೂಯೆನ್ಸರ್ಸ್ಗಳು ತುಂಬ ಜನ ಇದ್ದಾರೆ. ಇವಾಗ ಈ ಒಂದು ವಿಡಿಯೋನ ನಾನು ಯಾಕೆ ಮಾಡ್ತಾಯಿದ್ದೀನಿ ಅಂತಂದರೆ, ನಾವು ವಿಡಿಯೋ ಮಾಡ್ತಾ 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 ಏನೇನು ಮಾಡ್ತಾಯಿದ್ದೀವಿ ಅನ್ನೋದನ್ನ ನಿಮ್ಗೆ ಹೇಳ್ಬೇಕು ನಾನು ನಿಮಗೆ. ಇದೊಂಥರ ಸ್ಪೆಷಲ್ ವಿಡಿಯೋ. ಇಲ್ಲಿವರೆಗೂ ತುಂಬ ವೀಡಿಯೋಸ್ಗಳು ಮಾಡಿದ್ದೀನಿ, ಬಟ್ At Present ಇವಾಗಿನ ಜನ್ರೇಷನ್ಗೆ ಬೇಕಾಗಿರುವಂಥ ವಿಡಿಯೋ ಎಕ್ಸಾಕ್ಟ್ಲಿ ಇದೇ ವಿಡಿಯೋ. ಈ ವಿಡಿಯೋ ಕೇವಲ ನಿಮಗೋಸ್ಕರ ಮಾತ್ರ ಮಾಡ್ತಾ ಇಲ್ಲ, ನಿಮಗೂ ಅಲ್ಲದೆ ನನಗೂ ಸೇರ್ಸಿ ಮಾಡ್ಕೊತಾ ಇದ್ದೀನಿ ಈ ವಿಡಿಯೋನ. ನಿಮಗೆ ಮಾತ್ರ ನಾನು ಹೇಳ್ತಾಯಿಲ್ಲ, ನನಗೂ ಸೇರ್ಸಿ ಹೇಳ್ಕೊತಾ ಇದ್ದೀನಿ. ನೋಡಿ, ನಾನು ನಿಮಗೆ ದಯವಿಟ್ಟು ಈ ಒಂದು ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತೀನಿ, ಆಯಿತಾ? ನಿಮ್ಗೆ ಆಮೇಲೆ ವಿಡಿಯೋ ನೋಡ್ತಾ ನೋಡ್ತಾ ನಿಮ್ಗೆ ಅನ್ಸಿದ್ರೆ ಶೇರ್ ಮಾಡಿ. ಈ ಥರ ವಿಡಿಯೋ ನೋಡಬೇಕೆಲ್ಲ, ಅಂದರೆ ಈ ವಿಡಿಯೋ ಎಸ್ಪೆಷಲಿ ನೋಡಬೇಕು. ನಾನು ಹೇಳ್ತೀನಿ ಯಾಕೆ ಏನು ಅಂತ. ನೋಡಿ, ವಿಡಿಯೋ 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 ಯಾರು ಮಾಡಲ್ಲ ಇವಾಗ. ವಿಡಿಯೋ ತೆಗೆದು ನೋಡಿ, YouTube ತೆಗಿತೀರಾ, YouTube ಲ್ಲಿ ಎಷ್ಟೊಂದು ಜನ ಫೇಮಸ್ ಆಗಿರೋರು ಇದ್ದಾರೆ. Instagram ತೆಗಿತೀರಾ, Instagram ಲ್ಲಿ ಎಷ್ಟೊಂದು ಜನ ಫೇಮಸ್ ಆಗಿರೋರು ಇದ್ದಾರೆ. Facebook ತೆಗಿತೀರಾ, Facebook ಲ್ಲಿ ಎಷ್ಟೊಂದು ಜನ ಫೇಮಸ್ ಆಗಿರೋರು ಇದ್ದಾರೆ. ಕೆಲವರು YouTube ಲ್ಲಿ ಫೇಮಸ್ ಆಗಿರೋರು Instagram ಲ್ಲಿ ಫೇಮಸ್ ಆಗಿಲ್ಲ. ಇನ್ನು ಕೆಲವರು Instagram ಲ್ಲಿ ಫೇಮಸ್ ಆಗಿರೋರು YouTube ಲ್ಲಿ ಫೇಮಸ್ ಆಗಿಲ್ಲ. ಇನ್ನು ಕೆಲವರು YouTube ಲ್ಲೂ ಫೇಮಸ್ಸು, Instagram ಲ್ಲೂ ಫೇಮಸ್ಸು, Facebook ಲ್ಲೂ ಫೇಮಸ್ಸು, ಎಲ್ಲ ಕಡೆ ಫೇಮಸ್ಸು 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 ಫೇಮಸ್ಸು. ಒಟ್ಟಿನಲ್ಲಿ ಎಲ್ಲ ಒಟ್ಟಿನಲ್ಲಿ ಒಂಥರ ಫೇಮಸ್, ಆಯಿತಾ? ಫೈನ್, ಎಲ್ಲವೂ ಓಕೆ. ಇದು ಒಂದು ಥರ ಏನಂತೀರಾ, ಇದೊಂಥರ ಗುಡ್. ನೀವು ಫೇಮಸ್ ಆಗಿದ್ದೀರಾ, ನಿಮಗೆ ತುಂಬ ನೋಡ್ತಾ ಇದ್ದಾರೆ, ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ ಅಂತಂದರೆ ಒಂದು ಒಳ್ಳೆ ಅಚೀವ್ಮೆಂಟ್ ಮಾಡಿದ್ದೀರಾ ಅಂತ. ಸೊ ನಾನು ನಿಮ್ಗೆ ಎಲ್ರಿಗೂ ಕೂಡ ಕಂಗ್ರ್ಯಾಟ್ಸ್ ಹೇಳ್ತೀನಿ ಅದಕ್ಕೆ. ಫಸ್ಟು ಇದು ಒಂದು ಲೈಫ್, ಇದನ್ನು ಸೈಡ್ಗೆ ಇಡ್ತೀನಿ ಇವಾಗ ನಾನು. ಓಕೆ, ಇದನ್ನು ಒಂದು ಕಡೆ ಇಡ್ತೀನಿ, ನನ್ನ ಸೇರಿಸಿ ಹೇಳ್ಕೊತಾ ಇದ್ದೀನಿ. ನಾನು Instagram ಲ್ಲಿ, YouTube ಲ್ಲಿ ಎಲ್ಲ ಕಡೆ ವೀಡಿಯೋ ಮಾಡ್ತೀನಿ. ಸೊ ಅಲ್ಲೂ ಕೂಡ ನನಗೆ ಫಾಲೋವರ್ಸ್ ಇದ್ದಾರೆ, ಇಲ್ಲೂ YouTube ಲ್ಲೂ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ನನ್ನೂ ಸೇರಿಸಿ ನಾನು ಈ ಕಡೆ ಸೈಡ್ಗೆ ಇಡ್ತಾ ಇದ್ದೀನಿ. ಇದು ಒಂದು ಲೈಫ್, ನೇಮು ಫೇಮ್ ಇವೆಲ್ಲ ಒಂದು ಸೈಡು. ಈಗ ಬರ್ತೀನಿ ಮ್ಯಾಟ್ರಿಗೆ. ಎಷ್ಟು ಜನ ನಿಮ್ಮ ಒಂದು ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀರಾ? ಇಲ್ಲಿ ಒಂದು 100% ಜನದಲ್ಲಿ 50% ಜನ ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ, ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾರೆ, ಮಾಡೋ ಟೈಮಲ್ಲಿ ಏನು ಕೆಲಸ ಮಾಡಬೇಕು ಅದನ್ನು ಮಾಡ್ತಾ ಇದ್ದಾರೆ, ಆಮೇಲೆ ಅವರು ವೀಡಿಯೋಸ್ಗಳನ್ನ ಮಾಡ್ತಾ ಇದ್ದಾರೆ. ಇನ್ನು ಕೆಲವೊಂದಷ್ಟು ಜನ ಈಗ At Present ಇವಾಗ ಏನಾಗಿದೆ ಅಂತಂದರೆ, ನೀವು ಮಾತ್ರ ಅಲ್ಲ, ನನ್ನೂ ಸೇರಿಸೆ ತುಂಬ ಹೊತ್ತು ನಾವು ಟೈಮನ್ನು ಸ್ಪೆಂಡ್ ಮಾಡ್ತಾಯಿದ್ದೀವಿ, ಆಯಿತಾ? ಸೊ ಬೇಜಾರಾಯ್ತಾ, ಫೋನ್ ತಗೋ. ಬೇಜಾರು ಏನು, ಯಾವಾಗಲೂ ಬೇಜಾರೇ ನಮಗೆ. ಫೋನ್ ತಗೋ, ಫೋನೇ ಇರುತ್ತೆ ಎನಿ ಟೈಮ್. ನನ್ನ ಕೈಲೂ ಅಷ್ಟೇ, ನಾನು ನಿಮ್ಮ ಎಲ್ಲರೂ ನಿಮಗೆ ಮಾತ್ರ ಹೇಳ್ತಾ ಇಲ್ಲ, ನನ್ನೂ ಸೇರಿಸಿ ಹೇಳ್ತಾ ಇದ್ದೀನಿ. ಫೋನ್ ಇರುತ್ತೆ ಎನಿ ಟೈಮು. ಏನು ನನಗೇನು ಮೈಂಡ್ ಓಡ್ತಾ ಇಲ್ಲ ಅಂದರೂ ಕೂಡ ಸುಮ್ಮನೆ Instagram ಓಪನ್ ಮಾಡೋದು, Instagram ಓಪನ್ ಮಾಡೋದು, ರೀಲ್ಸ್ ಎತ್ತೋದು, ರೀಲ್ಸ್ ಎತ್ತೋದು, ಎತ್ತೋದು ಎತ್ತೋದು ಎತ್ತೋದು, ಇದೇ ಕೆಲಸ.
ಆಯಿತಾ? ಆಮೇಲೆ ಬೇಜಾರಾಯ್ತಾ, ಯಾವುದೋ ಒಂದು ಗೇಮ್ ಆ್ಯಪ್ ಇರುತ್ತಾ, ಆ ಗೇಮ್ ಆಡೋದು, ಅದಾದಮೇಲೆ ತಿರ್ಗಾ YouTube ತೆಗಿಯೋದು, YouTube ಲ್ಲಿ ವೀಡಿಯೋ ನೋಡೋದು, ಇದನ್ನೇ ಮಾಡೋದು, ಇದೇ ಕಂಟಿನ್ಯೂಟಿ, ಆಯಿತಾ? ನಾನು ಇದನ್ನೇ ಮಾಡ್ತಾ ಇರೋದು, ಆಯಿತಾ? ಅಲ್ಲಿಗೆ ನಾವು ನೋಡಿ ಸುಮ್ಮನೆ ನಮ್ಮ ಒಂದು 24 ಅವರ್ಸಲ್ಲಿ ನಾವು ದಿನಕ್ಕೆ ಏನು ಮಾಡ್ತಾಯಿದ್ದೀವಿ ಅಂತಂದರೆ, ಒಂದು Instagram ರೀಲ್ಸ್ ನೋಡ್ತಾ ಇದ್ದೀವಿ, ಆಯಿತಾ? ಇನ್ನೊಂದು ಏನೋ ಒಂದು ಮಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ದೀವಿ, ಇನ್ನೊಂದು ಯಾರಿಗೋ ಚಾಟ್ ಮಾಡ್ತಾಯಿದ್ದೀವಿ, ಇನ್ನೊಂದು ಏನೋ ಮಾಡ್ತಾಯಿದ್ದೀವಿ, ಇನ್ನೊಂದು YouTube ನೋಡ್ತಾಯಿದ್ದೀವಿ, ಮತ್ತೊಂದು ಮಾಡ್ತಾಯಿದ್ದೀವಿ. ಓಕೆ, ಮುಖ್ಯವಾಗಿ ನಾವು ನಿದ್ದೆ ಮಾಡ್ತಾಯಿದ್ದೀವಾ? ಇಲ್ಲ. ನೈಟ್ ಟೈಮು ನಾವು ಆ್ಯಕ್ಟಿವ್ ಆಗುವಷ್ಟು ಇನ್ಯಾರೂ ಆ್ಯಕ್ಟಿವ್ ಆಗಲ್ಲ. ಪರ್ಸ್ನಲಿ ನೀವು ಹೆಂಗೋ ನನಗೆ ಗೊತ್ತಿಲ್ಲ, ಬಟ್ ನಾನು ನೈಟ್ ಟೈಮ್ ಫುಲ್ ಆ್ಯಕ್ಟಿವ್. ಅಂದರೆ ಫುಲ್ ಆ್ಯಕ್ಟಿವ್ ಅಂತಂದರೆ ಅವ್ರಿವ್ರಿಗೆ ಚಾಟ್ ಮಾಡ್ಕೊಂಡು ಇದೆಲ್ಲ ನಾನು ಹೇಳ್ತಾ ಇಲ್ಲ, ಆಯಿತಾ? ನಾನು ಒಂಥರ ನನಗೆ ಸೈಲೆಂಟಾಗಿರಬೇಕು, ಅವಾಗ ನಾನು ಏನಾದ್ರು ಮಾಡೋಕ್ಕೆ ನನಗೆ ಒಂಥರ ಮೂಡ್ ಬರುತ್ತೆ. ಅಂದರೆ ಏನಾದ್ರು ಅಂದರೆ ನಾನು ಸಾಂಗ್ಸ್ ಆಗ್ಬೋದು, ಈ ಥರ ಎಲ್ಲ ಮಾಡ್ತಾಯಿರ್ತೀನಿ, ನೀವು ನೋಡಿರ್ತೀರ ನಂದು. ಸೊ ಅದಕ್ಕೆಲ್ಲ ಒಂಥರ ಒಂದು ಇಂಟ್ರೆಸ್ಟ್ ಅನಿಸುತ್ತೆ ಅವಾಗ, ಆಗ ಅದನ್ನು ಮಾಡ್ತೀನಿ, ಆಯಿತಾ? ಆಮೇಲೆ ಶಾಂತಿಯಿಂದ ಇರಬೇಕು, ಆವಾಗ ನಾವು ಏನಾದ್ರು ಒಂದು ಮಾಡೋಕ್ಕೆ ಮನಸ್ಸು ಬರುತ್ತೆ, ಇದೆಲ್ರಿಗೂ ಕಾಮನ್ ಆಗಿ ಅಲ್ವಾ? ಸೊ ಇದನ್ನು ನಾವು ಜಾಸ್ತಿ ನೈಟ್ ಟೈಮ್ ನಾವು ಮಾಡೋದಕ್ಕೆ ಶುರು ಮಾಡ್ಕೋತೀವಿ. ಅಲ್ಲಿಗೆ ನಾವು ಕರೆಕ್ಟಾಗಿ ನಿದ್ದೆ ಮಾಡ್ತಾಯಿಲ್ಲ, ಹೆಲ್ತನ್ನು ಫೋಕಸ್ ಮಾಡ್ತಾಯಿಲ್ಲ. ಆಮೇಲೆ ಇನ್ನೊಂದು ಇದಕ್ಕಿಂತ ಹೆಚ್ಚಾಗಿ ನಮ್ಮ ಮೈಂಡಲ್ಲಿ ಒಳಗಡೆ ಉಳ್ಕೊಂಡಿರೋದು, ನಾನು ಎಷ್ಟು ಬೇಗ ಫೇಮಸ್ ಆಗ್ತೀನಿ, ಎಷ್ಟು ಬೇಗ ನನ್ನ ಎಲ್ಲ ಗುರುತಿಸ್ತಾರೆ, ಎಷ್ಟು ಬೇಗ ನನಗೆ ಸಬ್ಸ್ಕ್ರೈಬರ್ಸ್ ಆಗುತ್ತೆ. ಈಗ ಎಷ್ಟೊಂದು ಜನ ಎಕ್ಸಾಂಪಲ್ಸ್ಗಳಿದ್ದಾರೆ, ತುಂಬ ಜನ ತುಂಬ ವರ್ಷಗಳು ಕಷ್ಟಪಟ್ಟು ಈಗ ಬೇಗ ಅಂದರೆ ಈಗ ಬೆಳೆದಿರೋರು ಇದ್ದಾರೆ. ಇನ್ನು ಕೆಲವರು ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸಲ್ಲೇ ತುಂಬ ಬೇಗ ಬೆಳೆದಿರೋರು ಇದ್ದಾರೆ. ಅವ್ರನ್ನೆಲ್ಲ ನಮ್ಮ ಮೈಂಡಲ್ಲಿ ಇರುತ್ತೆ, ನಮ್ಮ ಮೈಂಡು, ಅಯ್ಯೋ ಅವ್ರಿಗೆ ಹಿಂಗೆ ಹೆಸರಿದೆ, ಓಕೆ ಡ್ಯಾನ್ಸ್ ಅಂತ ಬಂತು ಅಂತಂದರೆ ಅವ್ರದ್ದು ಚಾನಲ್ ತುಂಬ ಫೇಮಸ್ಸು, ವ್ಲಾಗ್ ಅಂತ ಬಂತು ಅಂತಂದರೆ ಅವ್ರ ಚಾನಲ್ ತುಂಬ ಫೇಮಸ್ಸು, ಸಾಂಗ್ಸ್ ಅಂತ ಬಂತು ಅಂತಂದರೆ ಅವ್ರ ಚಾನಲ್ ತುಂಬ ಫೇಮಸ್ಸು. ಯಾರ್ಯಾರು ಫೇಮಸ್ ಅವರೋ ಅವರೆಲ್ಲ ನಮ್ಮ ಮೈಂಡ್ ಒಳಗಡೆ ಕೂತ್ಕೊಬಿಟ್ಟವ್ರೆ. ಸಿಂಪಲ್. ನಾವು ನಿದ್ದೆ ಮಾಡೋಕ್ಕೋದ್ರು ನಾಳೆ ನಾನು YouTube ಗೆ ಏನು ವೀಡಿಯೋ ಹಾಕಬೇಕು, ಸಬ್ಸ್ಕ್ರೈಬರ್ಸ್ ಬರೋ ಥರ ಯಾವ ಥರ ವೀಡಿಯೋ ಹಾಕಿದ್ರೆ ಚೆನ್ನಾಗಿರುತ್ತೆ, ವ್ಯೂಸ್ ಬರೋ ಥರ ಯಾವ ಥರ ವೀಡಿಯೋ ಹಾಕಿದ್ರೆ ಚೆನ್ನಾಗಿರುತ್ತೆ, ಇದೇ ಯೋಚನೆ ನಮಗೆ. ಇದು ಬಿಟ್ಟು ಇನ್ನೇನಾದ್ರು ಎಕ್ಸ್ಟ್ರಾ ಯೋಚನೆ ಮಾಡ್ತಾಯಿದ್ದೀವಾ? ಇಲ್ಲ. ಇವತ್ತಿಂದ ನಾವು ಮಾಡಬೇಕಾಗಿರೋದು ಏನು ಗೊತ್ತಾ ಗೈಸ್? ವಿಡಿಯೋ ನೋಡ್ತಾ ಇದ್ದೀರಾ, ಫೈನ್, ಆಯಿತಾ? ಸಪೋರ್ಟ್ ಮಾಡ್ತಾಯಿದ್ದೀರಾ, ನಾನು ಸಪೋರ್ಟ್ ಮಾಡ್ತಾಯಿದ್ದೀನಿ, ಬೇರೆಯವ್ರ ವೀಡಿಯೋಸ್ ನಾನು ನೋಡ್ತೀನಿ, ನಾನು ಸಪೋರ್ಟ್ ಮಾಡ್ತೀನಿ, ನಾನು ಲೈಕ್ ಮಾಡ್ತೀನಿ, ಆಯಿತಾ? ಬಟ್ ಅದಕ್ಕೆ ಒಂದು ಟೈಮ್ ಇಟ್ಕೊಳ್ಳಿ, ಒಂದು ಲಿಮಿಟ್ ಇಟ್ಕೊಳ್ಳಿ, ಆಯಿತಾ? ಇದು ನಿಮಗೆ ಮಾತ್ರ ಹೇಳ್ತಲ್ಲ, ನನಗೂ ಸೇರಿಸಿ ಹೇಳ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ನಾನು ಈ ನಡುವೆ ಅಂತೂ ತುಂಬ ತುಂಬ ನಾನು ಅಂದರೆ ಹುಷಾರಾಗ್ಬಿಟ್ಟಿದ್ದೀನಿ. ಅಂದರೆ ಸುಮ್ಮನೆ ಎಲ್ಲೆಲ್ಲಿ ಟೈಮ್ ವೇಸ್ಟ್ ಮಾಡ್ತಾಯಿದೆ, ಯೂಸ್ಲೆಸ್ ಆಗಿ, ಅಂದರೆ ಬೇಕಾಬಿಟ್ಟು ಅದೇನು ಅವಶ್ಯಕತೆನೇ ಇಲ್ಲ, ಅದಕ್ಕೆಲ್ಲ ಟೈಮ್ ವೇಸ್ಟ್ ಮಾಡ್ತಾಯಿದ್ದೆ. ಈಗ ಅದೆಲ್ಲ ನಾನು ಚೇಂಜ್ ಆಗ್ಬಿಟ್ಟಿದ್ದೀನಿ, ಸಿನ್ಸಿಯರ್ ಆಗ್ಬಿಟ್ಟಿದ್ದೀನಿ. ಅಂದರೆ ಎಂಜಾಯ್ ಮಾಡ್ತೀನಿ, ಎಂಜಾಯ್ ಮಾಡೋ ಟೈಮಲ್ಲಿ. ಬಟ್ ಟೈಮು ನಾವು ಏನು ಕೊಡಬೇಕು, ಯಾವುದು ಕೊಡಬೇಕು, ಎಷ್ಟು ಕೊಡಬೇಕು, ಅಷ್ಟೇ ಇವಾಗ ನಾವು ಕೊಡಬೇಕು.
ಆಯಿತಾ? ಸೊ ಹಾಗಾಗಿ ಈಗ ನಾನು ನಿಮ್ಗೆ ಏನು ಹೇಳ್ತೀನಿ ಅಂತಂದರೆ, ಒಂದು ಟೈಮ್ ಮಾಡ್ಕೊಳ್ಳಿ. ಈ ಟೈಮ್ಗೆ ನಾನು YouTube ಗೆ ಇಷ್ಟು ಟೈಮ್ ಕೊಡಬೇಕು. ನೀವು YouTube ಗೆ ಟೈಮ್ ಕೊಡಿ, Instagram ಲ್ಲಿ ರೀಲ್ ಮಾಡ್ತಾರೋ Instagram ಟೈಮ್ ಕೊಡಿ, Facebook ಲ್ಲಿ ವಿಡಿಯೋ ಮಾಡ್ತಾರೋ Facebook ಟೈಮ್ ಕೊಡಿ. ಅದಕ್ಕೆಷ್ಟು ಟೈಮ್ ಬೇಕು, 1 ಗಂಟೆ 2 ಗಂಟೆ ಎಕ್ಸ್ಟ್ರಾನೇ ಕೊಡಿ, ಆಯಿತಾ? ಬಟ್ ಏನೋ ಅದರಲ್ಲೇ ತುಂಬ ಟೈಮನ್ನು ಸ್ಪೆಂಡ್ ಮಾಡೋದು, ಆಯಿತಾ? ಈ ಥರ ಎಲ್ಲ ನೀವು ಟೈಮನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಏಕೆಂತಂದರೆ at the end of the day ನಿಮ್ಮ ಒಂದು ಫ್ಯೂಚರ್ನ ನೀವು ಹೇಗೆ ಮಾಡಿಕೊಂಡ್ರೆ ಅನ್ನೋದೇ ಮ್ಯಾಟ್ರ್ ಆಗೋದು. ಈಗೆಲ್ಲ ಚೆನ್ನಾಗಿರ್ಬೋದು, ಇಂಟರ್ನೆಟ್ ಹಾಕ್ಸ್ಕೊಳಕ್ಕೆ ದುಡ್ಡಿರ್ಬೋದು ನಿಮ್ಮ ಹತ್ರ, ಅಥವಾ ನಿಮ್ಗೆ ಯಾರೋ ಕಳಿಸ್ಬೋದು, ಇನ್ನೊಂದು ಮಾಡ್ಬೋದು, ಮತ್ತೊಂದು ಮಾಡ್ಬೋದು. ಬಟ್ ಹೋಗ್ತಾ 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 ಸೊ ನೀವೆಷ್ಟು ದುಡಿತಾ ಇದ್ದೀರ ಅನ್ನೋದಷ್ಟೇ ಮ್ಯಾಟ್ರ್ ಆಗುತ್ತೆ ಗೈಸ್, ಆಯಿತಾ? ಈಗ ಯಾರೋ ನಿಮಗೆ ಕೊಡ್ತಾ ಇರ್ಬೋದು, ಏನೋ ಮಾಡ್ತಾ ಇರ್ಬೋದು, ಬಟ್ ಹೋಗ್ತಾ ಹೋಗ್ತಾ ನಿಮಗೆ ದುಡ್ಡು ನೀವೆಷ್ಟು ಸಂಪಾದಿಸ್ತಾ ಇದ್ದೀರಾ ಅದ್ರ ಮೇಲೆ ನಿಮ್ಗೆ ವ್ಯಾಲ್ಯೂ ಸಿಗೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಆಯಿತಾ? ನಾನು ಚಾನಲ್ ಕ್ರಿಯೇಟ್ ಮಾಡಿದಾಗ ಇದ್ದಂಥ ವ್ಯಾಲ್ಯೂ ಬೇರೆ, ಇವಾಗಿರೋ ವ್ಯಾಲ್ಯೂ ಬೇರೆ. ಆವಾಗ ನನಗೆ ಪ್ರಮೋಷನ್ ಬರ್ತಿದ್ದು ವ್ಯಾಲ್ಯೂ, ಅವ್ರು ನನ್ನ ಹೆಂಗೆ ಟ್ರೀಟ್ ಮಾಡ್ತಿರೋ ಅನ್ನೋದು ನನಗೆ ಗೊತ್ತು. ಇವಾಗ ಅವರೆಲ್ಲ ಹೆಂಗೆ ಟ್ರೀಟ್ ಮಾಡ್ತಾರೆ ಅಂತ ನನಗೆ ಗೊತ್ತು, ಆಯಿತಾ? ಸೊ ದುಡ್ಡಿನ ಮೇಲೆ ನಿಮ್ಮ ವ್ಯಾಲ್ಯೂ ಕ್ರಿಯೇಟ್ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಆ ದುಡ್ಡನ್ನ ಇಟ್ಕೊಂಡು ನೀವೇನು ಮಾಡ್ತಾಯಿದ್ದೀರ ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ. ಅದನ್ನು ಎಲ್ಲಿ ಖರ್ಚು ಮಾಡ್ತಾಯಿದ್ದೀರಾ, ಏನು ಮಾಡ್ತಾಯಿದ್ದೀರಾ, ಇದು ಕೂಡ ಮ್ಯಾಟ್ರ್ ಆಗುತ್ತೆ. ಅದನ್ನು ಹೆಂಗೆ ಸೇವ್ ಮಾಡ್ತಾಯಿದ್ದೀರಾ, ಏನು ಮಾಡ್ತಾಯಿದ್ದೀರಾ. ಸೊ ಹಾಗಾಗಿ YouTube ಲ್ಲಿ ಇನ್ಫ್ಲೂಯೆನ್ಸರ್ಸ್ ಆಗಿರ್ಬೋದು, ಯಾವುದೇ ಪ್ಲ್ಯಾಟ್ಫಾರ್ಮಲ್ಲಿ ಆಗ್ಬೋದು, ಇನ್ಫ್ಲೂಯೆನ್ಸರ್ಸ್ ಆಗಿರೋರಿಗೆ ಸೊ ನೇಮು ಫೇಮು ಎಲ್ಲ ಫೈನ್, ಇದು ಓಕೆ. ಹೆಲ್ತ್ ಕಡೆನೂ ಕೂಡ ನಾವು ಇನ್ಮೇಲೆ ಫೋಕಸ್ ಮಾಡೋಣ, ಆಯಿತಾ? ನನ್ನ ಸಬ್ಸ್ಕ್ರೈಬರ್ಸ್ಗೆ ಪರ್ಸ್ನಲಿ ನನ್ನ ಸಬ್ಸ್ಕ್ರೈಬರ್ಸ್ಗೆ ನಾನು ಹೇಳ್ತಾ ಇದ್ದೀನಿ, ಆಯಿತಾ? ನೀವೇನು ನನ್ನ ವೀಡಿಯೋ ಎಲ್ಲ ವೀಡಿಯೋ ನೋಡಬೇಕು ಅಂತೇನಿಲ್ಲ. ನಿಮ್ಗೆ ಅವಶ್ಯಕತೆ ಇದೆ ಅಂತಂದರೆ ಆ ಒಂದು ವೀಡಿಯೋನ ಓಪನ್ ಮಾಡಿ ಟೈಮನ್ನು ಸ್ಪೆಂಡ್ ಮಾಡಿ. ಅವಶ್ಯಕತೆ ಇಲ್ವಾ, ಬೇಡ, ಆ ಒಂದು ವಿಡಿಯೋ ನೋಡೋದೇ ಬೇಡ ಅಲ್ವಾ? ನಾನು ದಿನಕ್ಕೆ ಎರಡರಿಂದ ಮೂರು ವೀಡಿಯೋ ಹಾಕ್ತೀನಿ, ಅದರಲ್ಲಿ ನಿಮ್ಗೆ ಯಾವ್ದು ಬೇಕಾಗಿದೆ ಆ ವಿಡಿಯೋ ನೋಡಿ, ಬೇಡವಾ ನೋಡಬೇಡಿ, ಸಿಂಪಲ್, ಆ ಒಂದು ವಿಡಿಯೋ ನೋಡಬೇಡಿ, ಆಯಿತಾ? ನನ್ನ ಚಾನಲೇ ನೋಡಬೇಡಿ ಅಂತ ನಾನು ಹೇಳೋಕ್ಕಾಗುತ್ತಾ ಅಲ್ವಾ? ಸೊ ನಾನೇನು ಬೇಕಾಬಿಟ್ಟು ಏನು ವಿಡಿಯೋ ಮಾಡಲ್ಲ ತಾನೇ. ಆ ಥರ ನೋಡಬೇಡಿ ಅಂತಂದರೆ ನನ್ನ ಚಾನಲೇ ನೋಡಬೇಡಿ ಅಂದರೆ ನಾನು ಆ ಥರ ವೀಡಿಯೋಗಳೇ ಮಾಡೋಕ್ಕೋಗಲ್ಲ. ಅವಾಗ ನಿಮ್ಗೆ ಬೇಕಾಗಿರೋ ವೀಡಿಯೋನೇ ಮಾಡ್ತೀನಿ, ಬಟ್ ನಿಮ್ಗೆ ಅವಶ್ಯಕತೆ ಇದೆ ಅಂತಂದರೆ ಮಾತ್ರ ಅದನ್ನು ನೋಡಿ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ ಅಲ್ವಾ? ಸೊ ಹಾಗಾಗಿ ಈ ಒಂದು ವಿಡಿಯೋ ನೋಡ್ತಾ ಇರೋರಿಗೆ ಆ್ಯಂಡ್ ಯೂಟ್ಯೂಬರ್ಸ್ಗಳು ಯಾರ್ಯಾರೆಲ್ಲ ಇದ್ದೀರಾ, ನನ್ನ ಸಬ್ಸ್ಕ್ರೈಬರ್ಸ್ ಎಸ್ಪೆಷಲಿ, ಸೊ ಹೆಲ್ತ್ ಕಡೆ ಫೋಕಸ್ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ, ಆಯಿತಾ? ಏನು ನೀವೇನಾದ್ರು ಮಾಡಿ, ಎಷ್ಟೊತ್ತು ಏನೇ ಬೇಕಾದ್ರೂ ಮಾಡಿ, ಬಟ್ ಚೆನ್ನಾಗಿ ನಿದ್ದೆ ಮಾಡಿ, ಆಯಿತಾ? ನಾನು ಇದನ್ನು ನಿಮ್ಗೆಲ್ರಿಗೂ ಕೂಡ ಹೇಳ್ತೀನಿ. ಸೊ ಆಲ್ಮೋಸ್ಟ್ ಅಲ್ಲಿ ಯಂಗ್ಸ್ಟರ್ಸ್ಗಳೆಲ್ಲ 7ರಿಂದ 8 ಅವರ್ ನಿದ್ದೆ ಮಾಡಬೇಕು. ಇನ್ ಕೇಸ್ ಏನಾದರೂ ನೀವು ನೈಟ್ ಟೈಮ್ ನಿದ್ದೆ ಸ್ವಲ್ಪ ಲೇಟಾಗಿ ಮಲಗ್ತಾ ಇದ್ದೀರಾ ಅಂತಂದರೂ ಕೂಡ, ಸೊ ಒಂದಷ್ಟು ಮಧ್ಯಾಹ್ನನೋ ಏನೋ ಒಂದು 1 ಅವರ್ 2 ಅವರ್ ಗ್ಯಾಪನ್ನ ಕಂಪ್ಲೀಟ್ ಮಾಡ್ಕೊಬಿಡಿ, ಆಯಿತಾ? ಸೊ ನಾನಂತೂ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸೊ 7 ಅವರ್ಸ್ ನಿದ್ದೆ ಮಾಡ್ತಾಯಿದ್ದೀನಿ ಇವಾಗ, ಆಯಿತಾ? ಫಸ್ಟೆಲ್ಲ ನಾನು ಸುಮ್ಮನೆ ಬೇಕಾಬಿಟ್ಟಿ ಎದ್ದೊಳೋದು ಎಚ್ಚರನೇ ಆಗೋಯ್ತಿತ್ತು, ಏನು ನಿದ್ದೆನೇ ಬರ್ತಿರಲಿಲ್ಲ ಕರೆಕ್ಟಾಗಿ. ಹಂಗೆ ನೋಡೋಕೆ ಹೋದರೆ ಯಾವಾಗಲೂ ಮೈಂಡ್ ಥಿಂಕಿಂಗ್ ಅದು ಇದು ಇದು ಅದು ಅದು, ಏನು ಮಾಡೋಣ ಏನು ಮಾಡೋಣ ಏನು ಮಾಡೋಣ, ಏನು ಮಾಡೋದು ಬೇಡ, ಅದ್ರ ಪಾಡ್ಗೆ ಅದು ಆಗುತ್ತೆ, ಆಯಿತಾ? ಸೊ ಹಾಗಾಗಿ ಇಷ್ಟನ್ನು ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ನಿಮ್ಗೆ ಹೆಂಗೆ ಅನ್ಸಿರುತ್ತೆ ಅನ್ನೋ ನಂಗೆ ಗೊತ್ತಿಲ್ಲ. ಏನು ಗುರು ನೀನು, ಏನು ಗುರು ನಮಗೆ ಬುದ್ಧಿವಾದ ಹೇಳೋದು ಅಂತಲೂ ಕೂಡ ಕೆಲವ್ರಿಗೆ ಅನ್ಸಿರ್ಬೋದು. ನಾನು ಯಾರಿಗೂ ಇಲ್ಲಿ ಬುದ್ಧಿವಾದ ಹೇಳ್ತಾ ಇಲ್ಲ, ಇರೋ ಫ್ಯಾಕ್ಟನ್ನು ಹೇಳ್ತಾ ಇದ್ದೀನಿ, ಓಕೆ, ಸೊ ಲೈಫು ತುಂಬ ಚೆನ್ನಾಗಿರಬೇಕು ಅಂತಂದರೆ ಕೆಲವೊಂದೊಂದು ಸಲ ನಾವು ಬೇರೆಯವ್ರು ಹೇಳೋದನ್ನು ನಾವು ಕೇಳಬೇಕು. ಎಲ್ಲಿ ತನಕ ನಾವು ಕಲಿತೀವೋ ಅಲ್ಲಿ ತನಕ ನಾವು ಬೆಳಿತೀವಿ, ಆಯಿತಾ? ಯಾವತ್ತು ನಾವು ಬೇರೆಯವ್ರು ನೋಡಿ ಕಲಿಯೋದನ್ನು ನಿಲ್ಲಿಸ್ತೀವೋ ಆವತ್ತು ನಾವು ಕೆಳಗೆ ಬೀಳ್ತೀವಿ. ಇಷ್ಟನ್ನು ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹೇಗನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆ, ಸೊ ಇಷ್ಟು ಹೇಳ್ತಾ ವಿಡಿಯೋ ಮುಗಿಸ್ತೀನಿ. ಮಾತಾಡುತ್ತಾ ನಿಂತ್ಕೊಳ್ತು ಅಂತಂದರೆ ಇನ್ನೂ ಮಾತಾಡ್ತೀನಿ, ಏನು ಮಾಡೋಣ, ಬೇಡ ಸಾಕು. ನೆಕ್ಸ್ಟ್ ಯಾವಾಗಾರ ಸಿಗೋಣ. Love you guys.